ಅವೇನ
ಪಂಚಾಯತ್ ದಿಕ್ಕನ ಪಂಚಾಯತ್ RTIಯಲ್ಲಿ ಪಂಚಾಯತ್ ತಗೊಂಡು ಧರ್ಮಸ್ಥಳ ಯಾವ್ದಾ ಎಲ್ಲ ಇದೆ.
ಆ ಕೇಸ್ ತಾನ ಅದು ಬೇರೆ? ಆ ಕೇಸ್ ಇದು ಮಾತ್ರ ಅದು ಬೇರೆ ಅದು ಡಾಕ್ಯುಮೆಂಟ್.
ಅಂದರೆ ಪ್ರತಿಯೊಂದು ಏನಂತ ಹೇಳಿದ್ರೆ, ಇವತ್ತು ಏನೋ ಒಂದು ಅಪರಿಚಿತ ಮೃತದೇಹ ಸಿಕ್ಕಿದ್ರೆ ಇವತ್ತೇ ದಫನ, ಇವತ್ತೇ. ಅದರಲ್ಲಿ ಒಂದು ದೊಡ್ಡ ವಿಷಯ ಅಂತ ಹೇಳಿ ನೋಡಿ, ನಿಮಗೆ ತೋರಿಸ್ತೀನಿ ಅಲ್ಲ, ನಾ PDF ಹಾಕಿರ್ಬೋದು.
ಹೌದು.
6/4/2010ರಂದು ಅಪರಿಚಿತ ಮಹಿಳೆ ಕೊಲೆ ಆದದ್ದು. 302, 201 ಸಾಕ್ಷಿನಾಶ, ಮರ್ಡ್ರು, IPC. ಅವತ್ತೇ ಅವತ್ತೇ 6/4 ಧರ್ಮಸ್ಥಳ ಪಂಚಾಯತ್.
ದಫನ ಮಾಡಿದ್ದು ಯಾವ ಡೇಟು?
ಇದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಬಂದಿರೋದು. ತಿರ್ಗಾ ನಾವು ಕೇಳ್ತಾ, ತಿರ್ಗಾ ಏನಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಾರೋ ಕೇಳ್ತಾ ಇರೋದು ನಾವು ಅನ್ನೋದು ಪ್ರಶ್ನೆ ಅಷ್ಟೇ, ಅದಕ್ಕೆ ಉತ್ತರ ಬೇಕು. ಮತ್ತು ಇವಾಗ ಇಂಥ ಒಂದು ಕೊಲೆ ಪ್ರಕರಣ ಆಗುವಾಗ ಸಾಕ್ಷಿನಾಶ ಅಂತ ಯಾವ ಥರ ಕೊಟ್ಟರು ಇವರು? ಹೌದು ತಾನೇ? ಸಾಕ್ಷಿನಾಶ ಹಂಗಾರೆ ಯಾರು ಮಾಡಿರೋದು, ಏನು ಮಾಡಿದ್ದಾರೆ? ಅವತ್ತೇ ದಫನ ಮಾಡ್ಲಿಕ್ಕೆ ಕಾರಣ ಏನು? ಇದೇ ಥರ ಆಗಿರೋದು ಪ್ರತಿಯೊಂದು. ಇದರಲ್ಲಿ ಇವಾಗ ಅಪರಿಚಿತ ಶವ ಅಂತ ಸಿಗ್ತಲ್ಲ, ಅದೊಂದು ಮಾತ್ರ ಕೊಲೆ ಅಂತ ಬಂದಿರೋದು. ಉಳಿದಂಗಾರೆ ಕೊಲೆ ಅಲ್ಲ ಅಂತ ಯಾವ ಆಧಾರ ಮೇಲೆ ಹೇಳೋದು? ಯಾರಿದ್ದಾರೆ? ಹೌದಲ್ಲ ಸರ್?
ಕಂಪ್ಲೇನೆಂಟ್ ಯಾರು ಸರ್ ಅದರಲ್ಲಿ? ಕಂಪ್ಲೇನೆಂಟ್ ಯಾರು?
ಇದರಲ್ಲಿ ದೂರು ಕೊಟ್ಟರು. ಇದು ಕಾರ್ಯದರ್ಶಿಯವರಿಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಸ್ಥಾನಾಧಿಕಾರಿ ಧರ್ಮಸ್ಥಳ ಹೊರಟಾಣೆಯವರು ಕೊಟ್ಟಿರೋದು.
ಔಟ್ ಪೋಸ್ಟ್ ಅವರು.
ಯಾವುದು ಔಟ್ಪೋಸ್ಟ್ನಿಂದ ಕೊಟ್ಟಿರೋದು ಇದು ದಫನ ಮಾಡಲಿಕ್ಕೆ. ಸರ್, ಅದು ಕಾನೂನು ಪ್ರಕಾರ ಏನು ಇಲ್ವೋ, ಇದಕ್ಕೆ ಕ್ರಮ ತಗೊಳ್ಲಿಕ್ಕೆ ಇಲ್ವೋ ಹಂಗಾರೆ?
ಎಷ್ಟು ಕೇಸುಗಳ ಬಗ್ಗೆ ನೀವು ಇಲ್ಲಿ ಮಾಹಿತಿ ಕೊಡೋಕೆ ಬಂದಿದ್ದೀರಾ ಇವತ್ತು?
ಸರ್, ಒಂದು 160 ಪ್ರಕರಣ ಬಗ್ಗೆ ನಾನು ಇವಾಗ ನನಗೆ ಬಂತು ಇದರಲ್ಲಿ ಎಲ್ಲ.
ಎಲ್ಲ ಅನ್ನೋನ್ ಬಾಡಿ ಸರ್.
ಮತ್ತೆ ಇದು ಯಾವ ಆಧಾರ ಮೇಲೆ ತೆಗೆದಾರೆ ಅಂತ ಹೇಳಿದರೆ, ಇದನ್ನು ಅವತ್ತು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಒಂದು ಇದು ಮಾಡಿದ್ದಾರೆ, ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ. ಅವತ್ತು ಪ್ರೆಸ್ ಮೀಟಿಂಗ್ ಮಾಡೋ ಅವತ್ತಿಂದ ಇಂದಿನ ತನಕ ನಾವು ಪ್ರೆಸ್ ಮೀಟಿಂಗ್ ಮಾಡುವ ಡೇಟು ಇದೆ ನಾವು 9/7/2025. ಅವರು ಹೇಳೋ ಪ್ರಕಾರ ನಾವು ತೆಗೆದಿರೋದು.
ಅಲ್ಲ, ಇದು SIT ಅವ್ರು ಕೇಳಿದ್ರೆ ಅಥವಾ ನೀವಾಗ ವಾಲಂಟಿಯರ್ ಕೊಡ್ತಿದ್ರ?
ಇಲ್ಲ, SIT ನಾವೇ ಕೊಡಬೇಕಲ್ಲ ಸರ್, SIT ಕೇಳೋದಲ್ವ, ನಾವು ಕೊಡೋದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡಬೇಕು.
ಈಗ 170ರಲ್ಲಿ ಒಂದು ಮಾತ್ರ ಕೊಲೆ ಅಂತ ಅದು ದೂರು ದಾಖಲು.
SIT ಅವರು ಅಂದರೆ ಆ ಕೊಲೆ ಅಂತ ಆಗಿದೆ, ಅದು ಅದರಲ್ಲಿ ಇರೋದಕ್ಕೆ ನಾವು ಹೇಳ್ತಾ ಇದ್ದೀವಿ. ಇಲ್ಲ ಇದ್ರೆ ಉಳಿದದು
ಅದರ ಇನ್ವೆಸ್ಟಿಗೇಷನ್ ಎಲ್ಲರಿಗೂ ಬಂದಿದೆ ಈಗ?
ಯಾವ್ದು ಸರ್?
ನೀವು 302 ಸೆಕ್ಷನ್ ಹಾಕಿದಾರಲ್ಲ, ಅದ್ರ ಇನ್ವೆಸ್ಟಿಗೇಷನ್ ಎಲ್ಲರಿಗೂ ಬಂದಿದೆ?
ಹಾಂ, ಅದರದ ಅದು ನೋಡಬೇಕು ಇವಾಗ.
ಹಾ,
ಅದರಲ್ಲಿ ಇಲ್ಲಿ ಇವಾಗ ಯಾವುದೇ ಪತ್ರ ಇಲ್ಲ.
ಅಲ್ಲ, ಬಿ ರಿಪೋರ್ಟ್ ಏನೋ ಸಲ್ಲಿಕೆ ಮಾಡಿದಾರಾ?
ಅದು ಅದಕ್ಕೆ ಇವಾಗ ಅಲ್ಲಿ 2010 2013ರ ತನಕ ಇರುವ ಎಲ್ಲ ಪತ್ರಗಳನ್ನು ನಾಶ ಮಾಡಿದಾರಲ್ಲ, ಆವಾಗ ಇನ್ನು ನ್ಯಾಯಾಲಯ ನೋಡಬೇಕು ಅಲ್ಲಿದೆ ಅಂತ ಅದನ್ನು ಹಾಕಿದ್ದೀವಿ ನಾವು.
ಸಿ ರಿಪೋರ್ಟ್ ಆಗಿದೆಯಾ? ಚಾರ್ಜ್ ಶೀಟ್ ಆಗಿದೆಯಾ? 10. ಓಕೆ.
ಅದೇ ಬೇಕು ನಮಗೆ ಬೇಕಾಗಿರೋದು ತನಿಖೆ ಹೆಂಗೆ ಇರಲಿ. ಆದರೆ ಒಂದೇ ದಿನಕ್ಕೆ ಯಾವ ರೀತಿ ಸರ್ ಇದು ಮಾಡಿರೋದು?
ಹ್ಮ್
ಸಾಕ್ಷಿ ನಾಶ ಆಗಿದೆ, ಅದನ್ನು ಕೊಟ್ಟಿದ್ದಾರೆ 201 ಸಾಕ್ಷಿ ನಾಶ ಮಾಡ್ರು ಅಂತೂ ಆಗಿದೆ.
ಹ್ಮ್
ಹಾಗೆ ತನಿಖೆ ಮಾಡೋದು ಯಾವ ಸರ್? ಇದು ವಸತಿ ಗೃಹದಲ್ಲಿ ಸಿಕ್ಕಿರೋದು, ಬೀದಿಯಲ್ಲಿ ಆದ್ರೆ ಹೋಗ್ಲಿ ಸರ್.
ಅಂದ್ರೆ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂತ ನೀವು ಹೇಳ್ತಿರೋದು. ಅದು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂತ.
ಸರ್ ಆಗಿಲ್ಲ.
ಆದರೆ ಒಂದೇ ದಿನಕ್ಕೆ ಆಗ್ತದೆ ಸರ್ ಅದೆಲ್ಲ. ಯಾರು ಬಾಡಿ ಅಂತ ಬೇಕು, ಯಾರಿಗೆ ಅವ್ರಿಗೆ ತಲುಪಿಸ್ಬೇಕು, ಹೌದು ತಾನೇ? ಪಬ್ಲಿಸಿಟಿ ಮಾಡಬೇಕು. ಇದು ಯಾವುದು ಮಾಡ್ತಾ ಇಲ್ವಲ್ಲ, ಯಾವುದು ಇಲ್ಲ ಸರ್.
ಅದು ಪತ್ರಿಕಾ ಪ್ರಕಟಣೆನೂ ಆಗಿಲ್ಲ.
ಇದು ಇಷ್ಟಿದೆ ಸರ್, 160 ಅಸಹ್ಯ ಸಾವು, ಇದರಲ್ಲಿ ಯಾವುದರೂ ಇಲ್ಲ ಸರ್.
ಕೇಸು ಓಕೆ.
ನಾನು ಫೋಟೋ ಕೇಳಿದ್ದೀನಿ ಸರ್, ಇಲ್ಲ. ಏನೋ ಇದು ದಫನ ಮಾಡಿರುವ ಫೋಟೋ ಕೇಳಿದ್ದೀನಿ, ಅದು ಇಲ್ಲ ಸರ್. ಇವರ ಯಾವುದೂ ಇಲ್ಲ. ಫಸ್ಟ್ ಒಂದು ಪತ್ರಿಕಾಗೋಷ್ಠಿ ಮಾತ್ರ ಮಾಡಿದ್ದಾರೆ, ಎಲ್ಲ ನಮ್ಮ ಹತ್ರ ದಾಖಲೆ ಇದೆ ಅಂತ ಸರ್. ಅವರು ಕೇಳಿರುವ ಪಾಯಿಂಟ್ಗೆ ನಾನು ಕೇಳಿರೋದು, ಪಂಚಾಯತ್ ವತಿಯಿಂದ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಪಂಚಾಯತ್ ಉಪಾಧ್ಯಕ್ಷರು ಹೇಳಿರುವಂತೆ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನಾಥ ಶವಗಳ ದಫನ ಮಾಡುವ ವ್ಯಕ್ತಿಯ ಮಾನಸಿಕ ಸದೃಢತೆ ಇದೆ ಅಂತ ಹೇಳ್ತಾನೆ, ಅದರ ಲೆಕ್ಕ ಕೊಡ್ಬೇಕು ತಾನೆ, ಹಾಸ್ಪಿಟಲ್ ವರದಿ ಕೊಡ್ಬೇಕು. ಇದು ಯಾವುದೂ ಇಲ್ಲ, ಇದಿಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಅವ್ರು ಹೇಳಿದಾಗ ಕೇಳು, ನಾನು ಎಷ್ಟೇ ಕೇಳಿ ನಾನು ಏನು ಹೇಳ್ತಾ ಇಲ್ಲ. ಏನು ಅವ್ರು ಹೇಳಿರೋದು, ಅವ್ರು ಹೇಳೋದನ್ನು ದಾಖಲೆ ಸಮೇತ ನಾನು ಮುಂದೆ ಬಂದೀನಿ.
ಓಕೆ,
ನನಗೆ ತನಿಖೆ ಆಗಬೇಕು, ಪ್ರತಿಯೊಂದು ತನಿಖೆ ಆಗಬೇಕು.
ಕೊಟ್ಬಿಡ್ತೀರಾ ಈಗ?
ಇವ 100% ಕೊಡ್ತೀನಿ. ಮತ್ತೆ ಇನ್ನೊಂದು ವಿಷಯ ನಾನು ಇನ್ನೊಂದು ಕೊಡ್ತಾ ಇದ್ದೀನಿ. ಇವಾಗ ನಿನ್ನೆನೇ ನಮ್ಮ ಸಾಕ್ಷಿದಾರರು ಈ ಹಿಂದೆನೇ ನೀವು ತಮ್ಮ ಮುಂದೆ ಎಲ್ಲರೂ ಹೇಳಿದೆ, ನಾನು ಒಬ್ಬನೇ ಅಲ್ಲ, ನಾನು ಯಾರೋ ಹೇಳ್ದಕ್ಕೆ ಕೇಳಿ ಬಂದು ಏನೋ ದೂರು ಕೊಡ್ತಾ ಇಲ್ಲ. ನಾನು ನೋಡಿರೋದನ್ನು ಅದರೊಟ್ಟಿಗೆ ಇನ್ನು ಯಾರ್ಯಾರು ಇದ್ದರು ಆ ಒಂದು ಮಣ್ಣು ಮಾಡ್ತಾ ಇರುವಾಗ ಯಾರೆಲ್ಲ ಬಂದು ಹೋದ್ರು ಇವರೆಲ್ಲ ವರದಿ ಇದೆ ಅಂತ ಹೇಳಿದೆ. ಅದರ ಪ್ರಕಾರ ನಾನು ದೂರು ಕೊಟ್ಟಿರೋದು ಹೇಳಿದ್ದೀನಿ, ಸತ್ಯಾಸತ್ಯ ಘಟನೆ ಅಂತ ಹೇಳಿದ್ದೀನಿ. ಅದರ ಪ್ರಕಾರವಾಗಿ ನನ್ನ ಫಸ್ಟ್ ಹೇಳಿಕೆ ತಗೊಂಡ್ರು. ಹೇಳಿಕೆ ಪ್ರಕಾರವಾಗಿ ಅವರು ಅದನ್ನೆಲ್ಲ ತಗೊಂಡ ನಂತರ ಯಾರು ಸಾಕ್ಷಿದಾರ ಅವರನ್ನು ಕರೆಸಿದ್ರು, ಅವರ ಮನೆಗೆಲ್ಲ ಹೋಗಿ ಎಂಕ್ವೈರಿ ಮಾಡಿದ್ರು. ಆ ನಂತರ ಇವರನ್ನು ಕರೆಸಿ ಸ್ಟೇಟ್ಮೆಂಟ್ ಹೇಳಿಕೆಯನ್ನು ತಗೊಂಡ ನಂತರ ಅವರನ್ನೇ ಕರ್ಕೊಂಡು ಹೋಗಿ, ಅದು ಇಬ್ಬರು ಇದ್ದರು, ಒಬ್ಬೊಬ್ಬರನ್ನ ಕರ್ಕೊಂಡು ಹೋದರು. ಒಬ್ಬರನ್ನ ಫಸ್ಟೇ ಕರ್ಕೊಂಡು ಹೋಗಿ ಜಾಗ ತೋರಿಸಿದ್ರು. ಆ ನಂತರ ತಿರ್ಗಾ ಅವರು ಬಂದ ನಂತರ ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿ ಜಾಗ ತೋರಿಸಿದ್ರು. ಆ ನಂತರ ಇದೆಲ್ಲ ಆದ ಮೇಲೆ ನನ್ನನ್ನು ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡಿಸಿ ನಂತರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಇನ್ನು ಇವಾಗ
ಈಗ ನೀವು ತೋರಿಸಿದ ಸ್ಪಾಟ್ ಅಲ್ಲಿ ಮಣ್ಣು ತೆಗ್ದಿದಾರಾ ಇಲ್ವಾ ಸರ್? ಈಗ ಏನಂತಿದಾರ ಆ ಸ್ಪಾ ನೀವು ಕೇಳಿದ್ರ ಯಾವಾಗ ತೆಗಿತೀರಾ ಏನ್ ಕತೆ ಅಂತ?
ಇಲ್ಲ, ಯಾವುದು ತೆಗೆದಿಲ್ಲ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಇನ್ನು ಇವಾಗ ಬೇರೆ ಬೇರೆ ಅಧಿಕಾರಿಯವರೆಲ್ಲ ಬಂದು ನೋಡಿದಾರಲ್ಲ, ಅದಕ್ಕೆ ಆದಷ್ಟು ಬೇಗ ತೆಗಿಬೇಕು, ಡಿಲೇ ಮಾಡಬಾರ್ದು.
ಹೋಗಿ ಬಂದ್ಬಿಡಿ ಸರ್, ಮತ್ತೆ ಹೋಗಿ ಬಂದ್ಬಿಡಿ, ಹೋಗಿ ಬಂದು.
ಅದಕ್ಕೋಸ್ಕರ ಹೋಗಿದ್ದೀನಿ ಸರ್. ಹೋಗಿ ಬರಲ್ಲ ಸರ್?
ಓಕೆ.
ಎಸ್.
ಗಾಡಿ ಕೀ.